Hello, welcome to my YouTube channel. ನನಗೆ ಇವತ್ತು call of duty multiplayer ಆಡೋಕ್ಕೂ ಇಂಟ್ರೆಸ್ಟ್ ಇಲ್ಲ, ಬ್ಯಾಟಲ್ ರೈಡ್ ಆಡೋಷ್ಟು ಇಂಟ್ರೆಸ್ಟ್ ಇಲ್ಲ. ಅದಕ್ಕೋಸ್ಕರ ನಾವು ಇವತ್ತು ಜೂಂಬಿ ಮೋಡಿಗೆ ಹೋಗ್ತಾ ಇದ್ದೀವಿ. ಜೂಂಬಿ ಮೋಡಲ್ಲಿ ತೊಗೊಂಡ್ಬಿಟ್ಟು ಎರಡು ಮೋಡ್ ಇದೆ, ನಾರ್ಮಲಾಗಿ ಮೂರು ಮೋಡ್ ಇದೆ. ಅದರಲ್ಲಿ ಎಂಡ್ಲೆಸ್ ಅಂತ ಆಡೋಕ್ಕಾಗ ತುಂಬ ಕಷ್ಟ ಇದೆ. ಯಾರು ಪೇಷನ್ಸ್ ಇದೆ ಅವ್ರು ಮಾತ್ರ ಆಡ್ಬೋದು ಅದರಲ್ಲಿ. ಇನ್ನೊಂದು ಬಂದು ನಾರ್ಮಲ್ ಅಂದರೆ ಏಯ್ಟ್ ಲೆವೆಲ್ಲು, ಹಾರ್ಡ್ ಕೋರ್ ಅಂದರೆ ಟ್ವೆಲ್ ಲೆವೆಲ್ಸು. ಸೊ ನಾನಿವತ್ತು ಟ್ವೆಲ್ ಲೆವೆಲ್ ಆಡೋದಕ್ಕಿಂತ ಮೊದಲು ನಾರ್ಮಲ್ ಆಡಿ ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತ. So let's start the game. One two three begin. ಈ ಮ್ಯಾಪ್ ಹೆಸರು ಶಿನೋ ನುಮಾ ಅಂತ ಹೆಸರು. Zombie classic normal match. Teammate ಇದ್ದರೆ ಚೆನ್ನಾಗಿರುತ್ತೆ, ಟೀಮೇಟ್ ಒಬ್ಬನೇ ಆಡಬೇಕು ಅಂದರೆ ಸ್ವಲ್ಪ ಬೇಜಾರಾಗುತ್ತೆ. ಇದು ಅದನ್ನ ಸ್ಟೋರ್ ತೋರಿಸ್ತಾ ಇದ್ದಾರೆ ನೋಡಿ. ಇದು ಮೊದಲು ಬರ್ತಾ ಇರಲಿಲ್ಲ, ಇವಾಗ ರೀಸೆಂಟಾಗಿ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಬೇಕಪ್ ಇದೆ, ಒಬ್ಬನೇ ಇರೋದು. ಸೊ ಇಲ್ಲಿ ಗನ್ ತಗೊಳ್ಳೋಣ, ನಾಲ್ಕು ಜನ ಇದ್ದೀವಿ. Guys, come on, we can win this. ಯಾರ್ಯಾರು ಇವ್ರು ಆಡ್ತಾರೆ? Good boys, that's nice. Open ಮಾಡ್ರಾ? ಎಲ್ಲಿದೆ ಜುಮ್ಮಿ? ಇಲ್ಲೊಂದಿರಬೇಕು. ಇಲ್ಲ, ಇಲ್ಲಿ ಬಂತು. ಓಕೆ, ಏಯ್ ಓಪನ್ ಮಾಡ್ರಾ? ಏನಾಯಿತು? ಯಾರ್ದಿಲ್ಲ ಅಂತ ಕಾಣುತ್ತೆ ನೋಡಿ. ಇಲ್ಲಿ ಕೆಳಗಡೆ ಹೋಗ್ಬೇಕು, ಇಲ್ಲಾಂದರೆ ಹೋದ್ರೆ ತಿನ್ಬೇಕಾಗುತ್ತೆ. ಬನ್ನಿ ಹೋಗೋಣ. ಓಪನ್ ಆಯಿತು, ಕಮಾನ್. ಓ, ಇಲ್ಲೆಲ್ಲ ಬರ್ತಾಯಿದೆ ಜುಂಬಿ. ಎಲ್ಲಿದೆ ಗುರು? ಕಾಣ್ತಾ ಇಲ್ಲ. ನೋಡೋಣ ಬನ್ನಿ, ಇಲ್ಲಿರಬೇಕು. ಇಲ್ಲಿದೆ. ಹಾಯ್. ಬರೀ ಜುಂಬಿಗಳೇ ತುಂಬಿಕೊಂಡಿರೋ ಈ ಗೇಮಲ್ಲಿ ನಾವು ನಾಲ್ಕು ಜನ ಇದ್ದೀವಿ. ಬಟ್ ಇಲ್ಲಿ ತುಂಬ ಕಡಿಮೆ ಇದೆ. ಇವರೇನು ಮಾಡ್ತಿದ್ದಾರೆ ಇಲ್ಲಿ? ಬಟ್ ನಾನೆಲ್ಲ ಹೋಗೋದು ಇವಾಗ? ಕೆಳ ಕಾಣ್ತಾ ಇಲ್ಲ ಇಲ್ಲಿ. ಹಲೋ, ಮೇಲಿದ್ದಾರೆಲ್ಲ, ಕೆಳಗಡೆ ಯಾರಿಲ್ಲ. ಇಲ್ಲಿ ಯಾರು ಇನ್ನೂ ಬಂದೇ ಇಲ್ಲ ಅಂತ ಕಾಣಬೇಕು. ಏನು ರಿಪೇರಿ ಇದೆಲ್ಲ ಇಲ್ಲ, ಎಲ್ಲೋ ಹೋಯ್ತು. ಇದೇನು ಈ ಥರ ಇದೆ? ಓಕೆ ಬನ್ನಿ ನೋಡಿ, ಇದು ಶಾಪು. ಇಲ್ಲಿ ನಿಮಗೆ ಗನ್ನು ಏನು ಬೇಕು ಸಿಗುತ್ತೆ. ಈ ಗನ್ ಯಾವ ಥರ ಅಡ್ಜಸ್ಟ್ ಮಾಡೋದು ಅಂದರೆ, ನೀವು ಅಲ್ಲಿ ಲೋಡೌಟ್ ಇತ್ತು ನೋಡಿ, ಅದನ್ನು ಅಡ್ಜಸ್ಟ್ ಮಾಡ್ಕೋಬೇಕು. ಲೋಡೌಟ್ ಅಡ್ಜಸ್ಟ್ ಮಾಡ್ಕೊಂಡ್ರೆ ನಿಮಗೆ ಗನ್ ಬರುತ್ತೆ. ಈ ಪಿಸ್ತೂಲ್ ಚೇಂಜ್ ಮಾಡ್ಕೊತೀನಿ ರೀ. What coin ಇಲ್ಲ, ನಾನು ಯಾರನ್ನು ಸಾಯಿಸೇ ಇಲ್ಲ ಅಂತ ಕಾಣುತ್ತೆ ಇನ್ನು. Hello, how are you?
ಇಲ್ಲಿದ್ದಾರೆ ನೋಡಿ, ಬರ್ತಾ ಇದ್ದಾರೆ ಎಲ್ಲರೂ, ಒಬ್ಬೊಬ್ಬರು ಬರ್ತಾ ಇರ್ತಾರೆ. ಹೀಗೆ ಮೂವತ್ತೊಂದು ಮೂವತ್ತು ಜೂಂಬಿ ಇದೆ, ಸಾಯಿಸ್ಬೇಕು. ಅಲ್ಲಿ ಮೇಲೆ ಇದೆ ನೋಡಿ, ರೌಂಡ್ ಪಕ್ಕ ಒಂದು ಇಮೇಜ್ ಇದೆ ನೋಡಿ, ಅದೇ ಬಾಸ್ ಜೂಂಬಿ. ನಾವು ಈ ರೌಂಡಲ್ಲಿ ಅದನ್ನೇ ಸಾಯಿಸ್ಬೇಕು. ಅಂದರೆ ನಿಮ್ಗೆ ಹಾರ್ಡಲ್ಲಿ ಬಂದರೂ ನೋಡಿ, ಅದು ಇದು ನ್ಯೂಕ್ಲಿಯರ್ ಬಾಂಬು ಕಾ ಬೂಮ್ ಅಂತ ಬರ್ತಾದೆ ನೋಡಿ. ಅಂದರೆ ಒಂದೇ ಸಲ ಎಲ್ಲ ಜೂಂಬಿ ಸತ್ತೋಗ್ಬಿಡ್ತವೆ. ಓಕೆ, ಬನ್ನಿ ನಾವು ಬೇರೆ ಕಡೆ ಏನಾದ್ರು ನೋಡೋಣ. ಇಲ್ಲಿ ಜ್ಯೂಸ್ ಇದೆ, ಕುಡ್ಕೊಂಬರೋಣ ಬನ್ನಿ. ಜ್ಯೂಸ್ ಅಂದರೆ ನಿಮಗೆ ಕ್ವಿಕ್ ರಿವ್ಯೂ ಅದು ಜ್ಯೂಸು. ಕಮಾನ್. ಹ್ಞೂ ಇಲ್ಲೆಲ್ಲ ಬಂತು, ಇಲ್ಲೊಂದಿದೆ ಜೂಂಬಿ. ಗನ್ ತಗೋಬೇಕು, ಗನ್ ಚೇಂಜ್ ಮಾಡಬೇಕು. ಎಮ್ ಫೋರ್ ಗನ್ ಇದೆ. ಮೇಲಿದ್ದಾರಾ? ಓ, ಇಲ್ಲಿದ್ದಾರೆ. ಅಲ್ಲ, ನಾನು ನೋಡಿಲ್ಲ ಇಲ್ಲಿದ್ದಿದ್ದು, ಅಕ್ಕಪಕ್ಕ ಇರೋದು ನಾನು ನೋಡೋದಿಲ್ಲ. ನೋಡಿ ಎಷ್ಟು ಜೂಮ್ ಬರ್ತಾಯಿದೆ ನೋಡಿ ಇಲ್ಲಿ. ನಮ್ಮ ಟೀಮಲ್ಲಿ ಏನು ಮಾಡ್ತಿದ್ದಾರೆ, ಮೂರು ಜನ ಇದ್ದಾರೆ. ಓಕೆ, ಅದು ಇದು ನ್ಯೂಕ್ಲಿಯರ್ ಆ್ಯಕ್ಚುಲಿ. ಅದು ಒಂದೊಂದು ಸಲ ಬರುತ್ತೆ ಯಾವುದೋ ಜೂಂಬಿ ಹತ್ರ, ಇನ್ನೊಂದು ಸಲ ಒಂದೊಂದು ಸಲ ಬರೋಲ್ಲ ಅದು. ಇಲ್ಲೇ ಇದ್ದಾರೆ, ಇಲ್ಲ ಇಲ್ಲೇ ಇದ್ದಾರೆ ನೋಡಿ. ಅದು ಇಲ್ಲಿ ದೊಡ್ಡ ದೊಡ್ಡ ಆ್ಯಕ್ಟಿವೇಟ್ ಆಯಿತು. ಸ್ಕೋ ಇದು ಸ್ಟಿಕರ್ ಎಲ್ಲಿ ಇನ್ನೊಂದಿದೆ, ಎಲ್ಲಿಂದ ಬರ್ತಾ ಇದೆ? ಕೆಳಗಡೆ ಇದೆ. ಓಕೆ, ಲೆವೆಲ್ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ನೋಡೋಣ, ಶಾಪ್ ಹತ್ರ ಹೋಗೋಣ. ಇದು ಇದನ್ನು ತೊಗೊಂಬಿಡಿ, ಏನಕ್ಕಂದ್ರೆ ಅಲ್ಲಿ ಲಿಫ್ಟ್ ಇದೆ, ಅದು ಬೇಕಾಗುತ್ತೆ. ಬೇಕು ಅಂತಿಲ್ಲ, ಅಲ್ಲಿ ಹೋಗ್ಬೇಕು ಅಂತ ರೂಲ್ಸ್ ಇಲ್ಲ, ಏನಾದರೂ ಇವೆಂಟ್ ಇದ್ದರೆ ಬೇಕು. ನೋಡಿ, ಇದು ತಂಡ ತೊಗೋತೀನಿ, ಸ್ನೈಪರ್. ಸ್ನೈಪರ್ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಏನಕ್ಕಂದರೆ ಇನ್ ಇನ್ಫೆರ್ನೋ ಅಂತ ಒಂದು ಜುಂಬಿ ಬರುತ್ತೆ, ಅದರಲ್ಲಿ ಸಾಯಿಸ್ಬೋದು ಆರಾಮಾಗಿ. ಬನ್ನಿ ಇಲ್ಲಿ ಕುತ್ಕೊಳ್ಳೋಣ. ಇಲ್ಲಿ ಅದು ನಾಯಿ ಬರುತ್ತೆ ನೋಡಿ ಇವಾಗ, ಜುಂಬೀಸ್ ನೋಡಿ ಬಂತು. ಇದು ಕೆ ನೈನ್ ಯೂನಿಟ್ ಅಲ್ಲ, ಇದು ಜುಂಬಿ ಡಾಗ್ಸು, ಅಂದರೆ ಮೆಕ್ಯಾನಿಕಲ್ ಹುಂಡು ಅಂತಾರೆ ಇದಕ್ಕೆ. ಓಕೆ, ಇಲ್ಲಿದೆ ಮೂವತ್ತೈದು ಜುಂಬಿ ಸಾಯಿಸ್ಬೇಕು. ಒಂದ್ಸಲ ಕಂಟಿನ್ಯೂ ಆಗಿ ಬಂದ್ಬಿಡುತ್ತೆ, ಆಡೋಕ್ಕೆ ಆಗಲ್ಲ ನೋಡಿ ಈ ಥರ. ಬರ್ತಾ ಇದೆ, ಬರ್ತಾ ಇದೆ, ಬರ್ರ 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 ಬರ್ರ, ಇದು ಶಿವ ಅಡ್ಡ. ಕಮಾನ್ ಕಮಾನ್. ಆಯಿತು, ಇನ್ನು ಆರಿದೆ. ಅಂದರೆ ಅದಲ್ಲಿ ಎನಿಮಿ ನಮ್ಮ ಟೀಮೇಟ್ ಹತ್ರ ಹೋಗ್ತಾ ಇದೆ ಆಗಲೇ. ಓಕೆ, ಮುಗೀತು. ಬನ್ನಿ, ಗನ್ ಚೇಂಜ್ ಮಾಡಬೇಕು ಇವಾಗ. ಇದಿರೋದನ್ನು ಎಮ್ ಫೋರ್ ತೊಗೊಳ್ಳೋಣ ಬನ್ನಿ.
Alas, horticulture is as close to culture as you're likely to
M ಫೋರ್ಗಿಂತ ಇದು ಚೆನ್ನಾಗಿತ್ತು ಅಂದ್ಕೊತೀನಿ, ಆರ್ ಪಿ ಡಿ ಚೆನ್ನಾಗಿತ್ತು. ಏನಕ್ಕಂದ್ರೆ ಅದರಲ್ಲಿ ಇದಿದೆ, ಕೂಲ್ ಡೌನು ಸೆಟಪ್ ಇದೆ, ಅಂದರೆ ನಿಮಗೆ ರೀಲೋಡ್ ಸಿಗೋಲ್ಲ ಅದರಲ್ಲಿ.
Cool down ಏನೋ ಕೂಲ್ ಡೌನ್ ಹೆಸರು ಮಾಡ್ತೈತೆ ಆಗ್ಲೇ. Cooling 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 barrel sorry cooling barrels add ಮಾಡ್ಕೊಂಡಿದ್ದೀನಿ ಅದರಲ್ಲಿ. ಅಯ್ಯೋ, ನನ್ನ ಹತ್ರ ಕಾಯಿನ್ ಇಲ್ಲ. ಬರ್ತಾರೆ ಯಾರಾದರೂ? ಬನ್ರೋ, ಅಪ್ಪ ಮಾಡ್ರೋ, ಅಪ್ಪ ಮಾಡ್ರೋ. Okay, thank you. ನೋಡೋಣ ಬನ್ನಿ, ಅಲ್ಲಿ ಮೋಸ್ಟ್ಲಿ ಯಾವುದೋ ಫೋನ್ ಬರ್ತಾ ಇರಬೇಕು. ಅದು ಈಗ ಯಾವ ಸಿಕ್ಕಿದ್ರು ಒಂದು ನನಗೆ ಪರ್ಚೇಸ್ ಮಾಡಿಲ್ಲ. ಓಕೆ, ಮತ್ತೆ ಇಲ್ಲಿ ಕಾಯಿನು. ಅಯ್ಯೋ ಬರಪ್ಪ ರಾಜ್ಕುಮಾರ, ಅಪ್ಪ ಮಾಡಿ. ಏನಿದೆ ಅಲ್ಲಿ ಚೆಕ್ ಮಾಡೋಣ ಬನ್ನಿ ಬನ್ನಿ. ಅಲ್ಲಿ ಡ್ರೋನ್ ಇರಬೇಕು, ಸೇಫ್ ಮಾಡಬೇಕು. ಏನಿದೆ ಇಲ್ಲಿ? ಅಲ್ಲಿ ಇದು ಜಾಕಪ್ ಹುಡ್ಕಬೇಕು. ಅಲ್ಲಿ ಇದು ಸಿಗುತ್ತೆ ಸೀಡ್ಸ್. ಓ ಅದೇ ಕರೆಕ್ಟ್ ಸೀಡ್. ಜೇಕಬ್ ಜಾಕಬ್ ಜಾಕಬ್ ಹತ್ರ ಒಂದು ಗೋಸ್ಟ್ ಬರುತ್ತೆ. ನಂದು ಇನ್ನೊಂದು ಚಾನಲ್ ಇತ್ತು, ಅದ್ರಲ್ಲಿ ಹಾಕಿದೆ, ಬೇಕಾದ್ರೆ ತೆಗೆದು ಹಾಕ್ತೀನಿ ರೀ. ಈ ಕಡೆ ಇಲ್ಲಿದೆ. ಏ ಒಂದಾಯಿತು, ಒಂದೇ ಸಿಕ್ಕಿರೋದು ಇಲ್ಲಿವರೆಗೆ. ಎರಡು ತಗೊಂಡೆ. ಅಯ್ಯಯ್ಯೋ, ಝೂಮ್ ಎಲ್ಲಿಂದ ಬರ್ತಾಯಿದೆ ಇವಾಗ? ಎರಡು ತಗೊಂಡಿದ್ದೀನಿ. ಇನ್ನು ಎಲ್ಲಿ ಹುಡುಕೋದು, ಎಲ್ಲಿ ಹುಡುಕೋದು ಗುರುವೇ? ಎಲ್ಲಿದೆ? ಕಾಣ್ತಾ ಇಲ್ಲ ನನಗೆ. ಇಲ್ಲ, ಇಲ್ಲಿದೆ ಎಲ್ಲ. ಇನ್ನು ಎರಡು ಹುಡುಕ್ಬೇಕು, ಇನ್ನು ಎರಡು ಹುಡುಕ್ಬೇಕು. ಜಾಕಬು ಇಲ್ಲಿದೆ, ಇನ್ನೊಂದು ಇದೆ, ಇನ್ನೊಂದು ಇಲ್ಲಿದೆ, ಹುಡುಕ್ಬೇಕು ಇವಾಗ. ಅಲ್ಲಿ ಅಲ್ಲಿ ಸಿಕ್ತು ಸಿಕ್ತು ಸಿಕ್ತು, ಇಲ್ಲಿದೆ.
That was more difficult than it.
okay, ಇದು ಐದು ತೆಗೆದಿದ್ದಂಗೆ ಝೂಂಬಿ ಎಲ್ಲ ಸಾಯ್ತವೆ.
Hopefully those terrible little seeds don't grow up to be man-eating.
ಯಾರು ಬರ್ತಾರೆ ಇವಾಗ? ಇನ್ಫೇರ್ನ ಬರ್ಬೋದು ಮೋಸ್ಟ್ಲಿ. ಇವಾಗ ಐದನೇ ರೌಂಡ್ ತಾನೆ, ಇನ್ಫೇರ್ನ ಕಳಿಸ್ತಾರೆ ಹೇಳಿ ತಾನೆ. ಈಗ ಇನ್ಫೇರ್ ನಿಮ್ಗೆ ಕಷ್ಟ ಆಗ್ತಿದ್ರೆ ಈ ಥರ ಮಾಡ್ಕೊಳ್ಳಿ. ಅಲ್ಲಲ್ಲಲ್ಲ, ಇನ್ಫೇರ್ನಲ್ಲ, ಅದು ಮೆಕ್ಯಾನಿಕಲ್ ಇದಿರೋದು, ಅದು ಮೆಷಿನ್ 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 ರೋಬೋಟ್ಸು ನೋಡಿ ಇಲ್ಲಿ ಬರುತ್ತೆ ಇವಾಗ, ಕಾಣುತ್ತೆ ನೋಡಿ, ಇದೆ ರೋಬೋಟ್ಸು. ಅಯ್ಯೋ ದೇವರೇ, ಏನಕ್ಕೆ ಇಲ್ಲಿಗೆ ಬಂದೆ? ಎಲ್ಲರೂ ಶೂಟ್ ಮಾಡ್ಕೊಂಡು ಸಾಯ್ ಸಾಯಿಸ್ಬಿಡಿ ಎಲ್ಲರನ್ನು. ಅವ್ರ ಹತ್ರ ಬರೋಂಗಿಲ್ಲ, ಹತ್ರ ಬಂದರೆ ಮುಗೀತು ಕತೆ. ನೋಡಿ ಎಲ್ಲ ಸಾಯಿಸ್ತಾವೆ ನೋಡಿ, ಎಲ್ಲ ಅಟ್ಯಾಕ್ ಹೆಂಗೆ ಯಾವ ಥರ ಅಟ್ಯಾಕ್ ಮಾಡ್ತಿದ್ದಾರೆ ನೋಡಿ, ಯಾರು ಬಿಡಲ್ಲ. ಅಯ್ಯಯ್ಯೋ, ಏ ಥರ ಹಿಂಗೆ ಬರ್ತಾವೆ ನೋಡು.
ತುಂಬ ಇದ್ರೆ ಅದನ್ನು ಇಡ್ಬೋದು ದೊಡ್ಡಮ್ಮನ್ನ, ತುಂಬ ಇಲ್ಲ ಅದಕ್ಕೆ ಬಿಟ್ಟಿದ್ದೀನಿ ಇವಾಗ. ಸ್ಕೋರ್ ಟೇಕರ್ ಅದು ಆ್ಯಕ್ಚುಲಿ. ಓ, ಯಾರೋ ಒಬ್ಬರು ಬಾಂಬ್ ಇದು ಟಚ್ ಮಾಡಿಬಿಟ್ಟಿದ್ದಾರೆ, ಏನೋ ನ್ಯೂಕ್ಲಿಯರ್ ಬಾಂಬ್ಸು. ಸೊ ನಾನು ಇದನ್ನು ತಗೋತಿದ್ದೀನಿ ಇಲ್ಲಿ. ಇನ್ನು ಲಾಸ್ಟ್ ಎರಡು ರೌಂಡ್ ಇದೆ. ಯಾರು ಬರ್ತಿದ್ದಾರೆ? ಇಲ್ಲಿ ಹೋಗ್ಬೋದಲ್ಲ? ಯಾವುದು? ಓಕೆ, ಅದು ಇದು ಬರ್ತದೆ, ಮೆಕ್ಯಾನಿಕಲ್ ಇದು ಬರ್ತದೆ. ಮೆಕ್ಯಾನಿಕಲ್ ಅಲ್ಲ, ಬೇರೆ ಏನಿದೆ ಹೆಸರು ಅದು. ಆ ಹೆಸರು ಏನಂತ ನೋಡ್ಬೇಕಂದ್ರೆ ಬುಕ್ ಓಪನ್ ಮಾಡಬೇಕು, ಜೂಂಬಿ ಬುಕ್ಕು ಅದರಲ್ಲಿ ಅದೇ ಕೊಟ್ಟಿರ್ತಾರೆ. ಆ ಜೂಂಬಿ ಬುಕ್ ಎಲ್ಲಿದೆ ಅಂತ ಮರ್ತೋಗ್ಬಿಟ್ಟಿದೆ ಇವಾಗ ನನಗೆ. ಇಲ್ಲಿಂದ ಇಲ್ಲಿಂದ ಬರ್ತಾಯಿದೆ ಜೂಂಬಿ ಎತ್ಕೊಂಡು. Okay, max ammo, thank you ಅದ್ರ ಪಿಕ್ ಮಾಡಿದ್ದಕ್ಕೆ. ನೋಡಿ ಯಾವ ಥರ ಬರ್ತಾ ಇರ್ತವೆ, ಅದು ಹೇಳೋಕ್ಕೆ ಆಗಲ್ಲ ಎಲ್ಲಿಂದ ಬರ್ತಿದೆ ಅಂತ. ಓಕೆ, ನನಗೆ ಅದು ಪಿಕಪ್ ಮಾಡಬೇಕು, ಅದು ಅಲ್ಲಿ ಹೋಗ್ಬೇಕು. ಅಲ್ಲೊಂದು ಮಿಷಿನ್ ಇದೆ, ಅಪ್ಗ್ರೇಡ್ ಮಿಷಿನ್. ಅಂದರೆ ನಿಮ್ಮ ಗನ್ನು ಸ್ಟೆಲ್ತ್ ಎಲ್ಲ ಅಪ್ಗ್ರೇಡ್ ಮಾಡ್ಬೋದು.
These coins can be powerful, but the results are random.
ಇಲ್ಲಿದೆ ಇಲ್ಲಿದೆ, ನಿಮಗೊಂದು ತೋರಿಸ್ತೀನಿ ಸೀಕ್ರೆಟ್.
Why don't you see what happens? This component seems good.
ಇಲ್ಲಿ ಈ ಗೊಂಬೆ ಇದೆ ನೋಡಿ, ಸಿಕ್ಕಾಪಟ್ಟೆ ಡೇಂಜರ್, ಅದನ್ನು ಸಾಯಿಸ್ಬೇಕು ನೀವು.
Use it on the device in the central Who knows?
ಅಯ್ಯಯ್ಯೋ, ಆ ಗೊಂಬೆ ಸಾ ಗೊಂಬೆ ಏನು ಮಾಡುತ್ತೆ, ನೀವು ಎಲ್ಲಿದೆ ಅಂತ ತೋರಿಸ್ಬಿಡುತ್ತೆ ನಿಮಗೆ. ಅದಕ್ಕೆ ಅವ್ರು ಹಿಡ್ಕೊಟ್ಬಿಟ್ಟು ಹಾಕೋ ಹಾಕೊಟ್ಬಿಡು ಹಾಕೊಳ್ಳೋದು ಅಂತಾರಲ್ಲ, ಅದು ಆ ಥರ ಕುಡ್ಕೊಂಬಿಡಿ ಇಲ್ಲಿ ಜ್ಯೂಸು. ನೋಡಿ ಸ್ಪೀಡ್ ಜಾಸ್ತಿ ಆಗುತ್ತೆ ನಿಮ್ಮದು ಇವಾಗ, ನಿಮ್ಮ ಸ್ಪೀಡ್ ಜಾಸ್ತಿ ಆಗಿರುತ್ತೆ. ಅಯ್ಯಯ್ಯೋ, ಇದೇನಕ್ಕೆ ಬಂತು ಇವಾಗ? ಅದು ಅದು ಬಂದ ತಕ್ಷಣ ಸಾಯಿಸ್ಬಿಡಿ, ಇಲ್ಲಾಂದರೆ ನಿಮ್ಗೆ ಒದೆ ತಿಂತೀರ ನೀವು. ನೋಡಿ ಅದು ಅದು ಆ ಥರ ವೇವ್ ಬಿಟ್ಬಿಟ್ರೆ ನೀವು ಸತ್ತೋಗ್ಬಿಡ್ತೀರ ಬೇಗ. ಬರಪ್ಪ, ಬನ್ನಿ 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 ಬನ್ನಿ. ನೋಡಿ ಇದನ್ನು ಆ್ಯಕ್ಟಿವೇಟ್ ಮಾಡ್ಕೊಂಬಿಡಿ. ಜಾಸ್ತಿ ಜೂಮ್ ಅಂದರೆ ಇದು ರೊಟೇಟ್ ಆಗ್ತಿರುತ್ತೆ, ನೀವು ಅದ್ರ ಕೆಳಗಡೆ ಹೋಗೋಕ್ಕಾಗಲ್ಲ, ನೀವು ಅದ್ರ ಕೆಳಗಡೆ ಸತ್ತೋಗ್ಬಿಡ್ತೀರ.
Watch your step. There are traps around here. It won't, but that won't stop me from relieving you of a few limbs.
ಹಾಂ ನೋಡಿ ನೋಡಿ ಎಲ್ಲ ಹಾರ್ತಾ ಇದ್ದಾರೆ ಈಗ.
And then therefore on the ground, leading up that.
ಯಾರು ಬರ್ತಿದ್ದಾರೆ? ಅಯ್ಯಯ್ಯೋ, ನೀವು ಅದ್ರ ಮೇಲೆ ಹೋಗ್ಬೇಕು ಅಂದರೆ ಈ ಥರ ಪ್ರೆಸ್ ಮಾಡ್ಕೊಳ್ಳಿ, ಹಿಂಗೆ ಹೋಗಿ. ನೀವು ಎದ್ರೆ ಮುಗೀತು ನಿಮ್ಮ ಕತೆ. What weapon dead ಕಿಲ್ಲ, ಫ್ರೀ ವೇವ್ ಇದೆ ಕೊಡ್ತಾ ಇದೆ ನೋಡಿ. ಅಂದರೆ ನಾಲ್ಕು ಸಲ ರಿವೈವ್ ಇರುತ್ತೆ ಫ್ರೀ. ನಾನು ಅದನ್ನ ಏನಕ್ಕೆ ಟಚ್ ಮಾಡೋದಂತ ನನಗೆ ಗೊತ್ತಾಗ್ತಿಲ್ಲ ಇವಾಗ. ಅದು ಸ್ಟಾಪ್ ಆಗ್ತಿದೆ ಆಗಲೇ. ಹದಿಮೂರು ಇದೆ, ಬನ್ನಿ ಶೂಟ್ ಮಾಡಿ ಸಾಯಿಸೋಣ. ಜುಂಬಿ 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 ಜುಂಬಿಗೆ ಏನಂತಾರೆ ಗೊತ್ತಾ ಕನ್ನಡದಲ್ಲಿ? ಜಡ ಭರತ ಅಂತಾರೆ. ಇವಾಗ ತಾನೇ ಗೂಗಲ್ ಆಂಟಿ ಹೇಳಿದ್ರು ಜಡ ಭರತ ಅಂತಾರೆ. ಜಡ ಬ ಭಾರತ ಅಲ್ಲ, ಜಡ ಭರತ, ಭ ಭ ಭರತ, ಜಡ ಭರತ.
ಬನ್ನಿ ಗನ್ ಚೇಂಜ್ ಮಾಡ್ಕೊಳ್ಳೋಣ. ಇದು ತಗೋತಿದ್ದೆ ನೋಡಿ, ಕೂಲಿಂಗ್ ಬ್ಯಾರಲ್ ನೋಡಿ, ಈ ಥರ ಇರುತ್ತೆ cooling barrel.
Keep your wits about you and be ready for
Gun gun X X ಕೊಡ್ತೀನಿ ನೋಡಿ, ಗೊತ್ತಾಗುತ್ತೆ ನೋಡಿ ಈ ಥರ ಕೂಲಿಂಗ್ ಬ್ಯಾರಲ್. ಲಾಸ್ಟ್ ಟೈಮ್ ಯಾರೋ ಒಬ್ಬರು ಸಜೆಸ್ಟ್ ಮಾಡಿದ್ರು ಕೂಲಿಂಗ್ ಬ್ಯಾರಲ್ ತೊಗೊಂಬಿಟ್ಟು ಆಡಿ ಚೆನ್ನಾಗಿರುತ್ತೆ ಅಂತ. ಸೊ ಕೂಲಿಂಗ್ ಬ್ಯಾರಲ್ ತೊಗೊಂಡು ಆಡ್ತಾಯಿದ್ವಿ. ಅದನ್ನು ಫಿಕ್ಸ್ ಮಾಡಿ.
Let's see. Yes, yes, yes. Nine! It's still missing something. Don't just stand there.
O, ನಮ್ಮ ಹತ್ರ ಇದಿಲ್ಲ, ಕಾಯಿನ್ ಇಲ್ಲ.
Go find it. Perhaps in one of the other houses.
ಇದನ್ನು ತೊಗೋಬೇಕು ಅಂದರೆ ಇದನ್ನು ತೊಗೊಂಡ್ರೆ ನಿಮಗೆ ಹೆಲ್ತ್ ಅದು ಇದು ಬರುತ್ತೆ. ಹೆಲ್ತ್ ಅಲ್ಲ ಅಂದರೆ ಪವರ್ ಜಾಸ್ತಿ ಆಗುತ್ತೆ ನೋಡಿ. ಇವತ್ತೇ ಇದು ಎಂಟನೇ ಎಂಟು ಲೆವೆಲ್ ಇರೋದ್ರಿಂದ ಇದನ್ನು ಓಪನ್ ಮಾಡಿಲ್ಲ. ಸಪೋಸ್ ನಾವು ಹನ್ನೆರಡು ಲೆವೆಲ್ ಇದ್ದರೆ ಇದನ್ನು ಓಪನ್ ಮಾಡಬೇಕು. ಹನ್ನೆರಡು ಲೆವೆಲ್ ಇರೋದು ಇನ್ನೊಂದು ಸಲ ಹಾಕ್ತೀವಿ. ಆ ಹನ್ನೆರಡು ಲೆವೆಲಲ್ಲಿ ಒಂದೊಂದು ಸಲ ಇದು ಬರುತ್ತೆ, ಏನು ಬರುತ್ತೆ ಅಂದರೆ ಜಾಕಬ್ ಬಂದುಬಿಡುತ್ತೆ, ಒಂದೊಂದು ಸಲ ಇದೇ ಬರುತ್ತೆ. ಅನಿಲ್ ಇದು ಹೆಸರು ಏನಿದೆ ಮರ್ತೋಗ್ತಾ ಇರುತ್ತೆ ಯಾವಾಗಲೂ, ನೆನಪೇ ಇರಲ್ಲ ಇದ್ರ ಹೆಸರು. ಇದು ಯಾವ ಥರ ಆಗುತ್ತೆ ಗೊತ್ತಾ? ಅಯ್ಯಯ್ಯೋ,
What is going on where you are?
ಎಲ್ಲಿ ಹೋಗ್ತಾಯಿದ್ದೀವಿ Guru?
Can't locate you on the map.
Boss ಹತ್ರ ಹೋಗ್ತದೆ, ಬಾಸ್ ಹತ್ರ. ಇದು ಇವಾಗ ಬಾಸ್ ರೌಂಡ್. ಇವಾಗ ಬಾಸ್ ರೌಂಡ್ ನೋಡಿ, ನಾಯಿ ಬರ್ತಾ ಇದೆ, ಮೆಕ್ಯಾನಿಕಲ್ ಉಂಡು. ನಾಯಿನ ತೋಳನ ನರಿನ ಏನದು ಒಂದು ಗೊತ್ತಾಗ್ತಿಲ್ಲ. ಓ ಗಾಡ್, ಚೇಳು ಗುರು. Oh no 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 no,
Wait, what?
shoot ಮಾಡಿ ಶೂಟ್ ಮಾಡಿ ಶೂಟ್ ಮಾಡಿ ಶೂಟ್ ಮಾಡು, ಬಿಡಬೇಡ ಬಿಡಬೇಡ ಬಿಡಬೇಡ. ನೋಡಿ ಅದು ನೋಡಿ, ನನಗೆ ರೈ ರೈಲ್ ಹೊಡೆ ಬರಲ್ಲ, ಅದು ರೆಡ್ ಆಗೋದ್ರೊಳಗೆ ನಾನು ಕಟ್ ಮಾಡಬೇಕು.
All right, you're here ultimate incarnation of these creatures.
ಹಾಗೆ ಇಲ್ಲಿ S N M S ಇದೆ, ತೊಗೊಂಬಿಡಿ.
Escape this distorted creature space while they still live.
ಎಷ್ಟು ಜನ ಇದ್ದಾರೆ ಗುರು? O no, ಸ್ನೈಪರಲ್ಲಿ ಜಾಸ್ತಿ ಬೇಗ ಸತ್ತೋಗುತ್ತೆ ಅದು. ಓಕೆ, ಇವಾಗ ಆಗಲ್ಲ ಅದು. ಅಯ್ಯೋ, ಒಬ್ಬನು ಸತ್ತೋದ. ಸ್ನೈಪರಲ್ಲಿ ಬೇಗ ಸತ್ತೋಗ್ಬಿಡುತ್ತೆ ಅದು. ನೋಡಿ, ಅದು ಒಂದೊಂದಕ್ಕೆ ಸಾವಿರದ ನೂರು. ಇವನ್ ಕಾಪಾಡಬೇಕು. ಇರೋ ಇರೋ ಇರೋ, ರಿವೈವ್ ಮಾಡ್ತಿದ್ದೀನಿ, ಇರಲ್ಲ, ರಿವೈವ್ ಮಾಡ್ತಿದ್ದೀನಿ ಇರೋ. ಹೇ ಚೈಲ್ಡ್ ಲೋಡ ಸಾಯಿ ನನ್ನ ಮಗನೇ. ನೋಡಿ, ಇದರಲ್ಲಿ ಈ ಥರ ಬರ್ತದೆ, ಇದರಲ್ಲಿ ಜಾಸ್ತಿ ಬರುತ್ತೆ ನೋಡಿ, ಸಾವಿರದ ನೂರು. ನನ್ನ ಹತ್ರ ಬಂದಿಲ್ಲ ಅದಿನ್ನು, ನನ್ನ ಹತ್ರ ಬರ್ತದೆ, ಸ್ವಲ್ಪ ಹೊತ್ತಲ್ಲಿ ಬರುತ್ತೆ ಅದು. ಇನ್ನೊಂದು ಬೀಸ್ಟ್ ಮೋಡ್ ಹೋಗೋದ್ರೊಳಗೆ ಸಾಯಿಸ್ಬೇಕು. ಬೀಸ್ಟ್ ಮೋಡ್ ಹೋದ್ಮೇಲೆ ಮತ್ತೆ ನೀವು ಅದು ಮುಟ್ಟಕ್ಕಾಗಲ್ಲ, ಅದು ತುಂಬ ಕಷ್ಟ ಆಗುತ್ತೆ.
Perhaps try something with a suspicion more oomph to get to that shed.
Oh no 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 no, oh no shit.
Maybe a launcher. Or you could just all day. You perhaps try something with a suspicion more oomph.
ಓಡಬೇಕು ಓಡಬೇಕು, ಇಲ್ಲಾಂದ್ರೆ ಬಿಟ್ಟು ತಿಂತೀವಿ ನಾವು ಇವಾಗ.
ಓಡು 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 ಓಡಲೇ, ಲಾಂಗು ಗಿಂಗು ಹಿಡಿಯಂಗಿಲ್ಲ, ಲೋಡಿ ಬಂದ ಏನಿಲ್ಲಂಗಿಲ್ಲ, ಓಡಲಿ. ನೋಡಿ ಹೆಂಗಿದೆ ಅಂತ. ಟಿಶ್ಯೂಮ್. Oh no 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 no, zombie ಹೋಯ್ತಾಗಲೇ. ಎಲ್ಲೋಗ್ತದೆ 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 ನೋಡಿ. ಇದು ಫಸ್ಟ್ ಕಾಯಿಸ್ಬೇಡಿ, ಇದು ಫುಲ್ಲು ಟ್ರ್ಯಾಪ್ ಅದು. ಆ್ಯಕ್ಚುಲಿ ಅದನ್ನು ಅದನ್ನು ಸಾಯಿಸಿಲ್ಲ ಅಂದರೆ ನಿಮ್ಗೆ ಫುಲ್ಲು ಟ್ರ್ಯಾಪ್ ಅದು. ಯಾವಾಗಲೂ ಇದನ್ನು ಸಾಯಿಸ್ಬೇಕಂದ್ರೆ ಸ್ನೈಪರ್ ಯೂಸ್ ಮಾಡ್ಕೊಳ್ಳಿ. ಓಕೆ, ಅಲ್ಲಿ ಅದು ಬಂತು, ಅಲ್ಲಿ ಹೋಗ್ಬೇಕು ನಾನು ಇವಾಗ ಹೆಂಗಾದ್ರೂ ಮಾಡಿ. S R M S M R S S M P S ಅಲ್ಲ, S M R S. Oh no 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 shit guys, ಸಿಕ್ಕಾಪಟ್ಟೆ ಡೇಂಜರ್ ಇದೆ ಅದು. ನೋಡಿ ಬರ್ತದೆ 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 ನೋಡಿ. ಒಂದೇ ಪೆಟ್ಟು ಗುರು, ನಾನು ಟೈಮ್ ಇಲ್ಲ ನನಗೆ ಅಷ್ಟು. ನನಗೆ ಅಲ್ಲಿ ಹೋಗ್ಲೇಬೇಕು ಹೆಂಗಾದ್ರೂ ಮಾಡಿ. ಕಟಾನ ಇಟ್ಕೊಂಡು ಹೋಗ್ತಾ ಇದ್ದೀನಿ, ಕಟಾನ ಕಟಾನ. ಶಿಟ್, ಹೂ, ಜಸ್ಟ್ ಮಿಸ್. ಇದನ್ನು ಫಸ್ಟ್ ಸಾಯಿಸ್ಬಿಡಿ, ಇದನ್ನು ಫಸ್ಟ್ ಸಾಯಿಸ್ಬಿಡಿ. ಬಂದ ತಕ್ಷಣ ಸಾಯಿಸ್ಬೇಕು ಅದನ್ನು, ಬಂದ ತಕ್ಷಣ ಸಾಯಿಸ್ಬಿಡ್ಬೇಕು. ಬಂತು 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 ಬಂತು, ಓವರ್ ಹಿಟ್ ಆಗಿಬಿಡ್ತು. ಇಲ್ಲ, ಅದೊಂದು ಅದನ್ನು ಎಫೆಕ್ಟ್ ಅದೇನು ಅಷ್ಟೊಂದು ಎಫೆಕ್ಟ್ ಆಗಲ್ಲ. ಬಟ್ ನೀವು ಅದು ಬರೋ ಟೈಮಲ್ಲಿ ಓಡೋಗ್ಬಿಡು, ಓಡ್ತಾ ಇರ್ಬೇಕು ನೀವು. ಸಪೋಸ್ ನಿಂತ್ರಿ ಅಂದರೆ ಮುಗೀತು ಕತೆ ಅದರದ್ದು. ಇದನ್ನು ಫಸ್ಟ್ ಈ ಝೂಮಿಗಳನ್ನ ಸಾಯಿಸ್ಬೇಕು, ತುಂಬ ಡಿಸ್ಟರ್ಬೆನ್ಸು. ಕ್ರ್ಯಾಪ್ ಗುರು, ಶಿಟ್. ಏಯ್ ನಾನು ಹೆಲ್ಪ್ ಮಾಡ್ರೋ, ಯಾರು ಬರ್ರೋ ಲೈ. ಅವ್ರು ಬರಲ್ಲ, ನಾನು ಸೆಲ್ಫ್ ರಿವೈವ್ ಕೊಡ್ತಾಯಿದ್ದೀನಿ. ಹೇಳಿ, ಸೆಲ್ಫ್ ರಿವೈವ್ ಬೇಜಾನಿದೆ, ಸೊ ಸೆಲ್ಫ್ ರಿವೈವ್ ಕೊಡ್ತಾಯಿದ್ದೀನಿ. ಬಾ ಬಾ ಬಾರಲ್ಲಿ ಬಾ, ನೋಡ್ಕೊತೀನಿ ನಿನ್ನ ಬಾ. ಇನ್ನು ಸ್ವಲ್ಪ ಇದೆ, ಅದನ್ನು ಸಾಯಿಸಿ ಅದನ್ನು ಸಾಯಿಸಿ, ಅದನ್ನು ಬಿಡಲೇಬಾರ್ದು, ಯಾವತ್ತೂ ಬಿಡಬಾರ್ದು. ಹೇಳಿದ್ದೀನಿ ನೋಡಿ, ನೀವು ಬಿಟ್ಟರೆ ನಡೆಯೋದು ಅದ ನೋಡಿ, ಅದು ಟ್ರ್ಯಾಪ್, ಅದು ಕಂಪ್ಲೀಟ್ ಟ್ರ್ಯಾಪು. ಇಲ್ಲೇ ಬರುತ್ತೆ ಇಲ್ಲೇ ಬರುತ್ತೆ, ಇಲ್ಲ ಇಲ್ಲ ಆ ಕಡೆ ಆಯಿತು.
ಇನ್ನು ಸ್ವಲ್ಪ ಇದೆ, ಸ್ವಲ್ಪ ಇದೆ, ಸ್ವಲ್ಪ ಇದೆ. ಹೆಂಗಾದ್ರು ಮಾಡಿ ಸಾಯಿಸ್ಬೇಕು, ಹೆಂಗಾದ್ರು ಮಾಡಿ ಸಾಯಿಸ್ಬೇಕು. ಓ no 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 time ಇಲ್ಲ, ಟೈಮ್ ಇಲ್ಲ, ಟೈಮ್ ಇಲ್ಲ. ಶೂಟ್ ಮಾಡಿ ಸಾಯಿಸ್ಬಿಡಿ ಬೇಗ ಬೇಗ. ಶೂಟ್ ಎಷ್ಟು ಬೇಗ ಶೂಟ್ ಮಾಡ್ತೀರೋ ಅಷ್ಟು ಬೇಗ ಸತ್ತೋಗ್ಬಿಡ್ಬೇಕು ಅದು. ಇಲ್ಲಾಂದರೆ ಮತ್ತೆ ಅದೇನಾದರೂ ಇದಾಗ್ಬಿಡುತ್ತೆ, ಜಾಸ್ತಿ ಆಗಿಬಿಡುತ್ತೆ. ಶೋ ಅದು ಬಿಟ್ಟು ಕ್ರ್ಯಾಪ್. ನೋಡಿ, ಇದು three thousand shot per shot three thousand. ನೀವು ಅದರಲ್ಲಿ ಎಂಬತ್ತು ಎಪ್ಪತ್ತು ಹೋಗ್ತಾ ಇತ್ತು. ಯಾಕೆ ಸ್ನೈಪರ್ ತಗೊಂಡು ಆಡ್ಬಿಡಿ, ಇಲ್ಲಾಂದರೆ ಇದು ತೊಗೊಬೋದು, ಕೆ ಆರ್ ಎಮ್ ಅಂತ ಬರುತ್ತೆ, ಒಂದು ಗನ್ ಬರುತ್ತೆ ನೋಡಿ ಅದು. ಓಡೋ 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 ಓಡೋ, ಇದು ಬಾಸು ಝೋನು. ಶೂಟ್ ಮಾಡಿ ಶೂಟ್ ಮಾಡಿ ಶೂಟ್ ಮಾಡಿ. ನೋಡಿ, ಇದರಲ್ಲಿ ಎಲ್ಲ ನಲವತ್ತು ನಲವತ್ತು ಅರವತ್ತು ಬರುತ್ತೆ. ಓ ಸೋತಾಯ್ತು. Crit shit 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 shit. ನೋಡಿ ಈಗ ಸಾಯಿಸ್ಬೇಕಿದ್ದಾನೆ ಹೆಂಗಾದ್ರು ಮಾಡಿ. ಅದ್ರ ಕಾಲು ಕೆಳಗಡೆ ಇದ್ದೇನೆ ನೋಡಿ. ಇನ್ನು ಸ್ವಲ್ಪ ಹೊತ್ತು ಸತ್ತೋಗುತ್ತೆ. ಹಾಂ ಹೋಯ್ತು, ಸತ್ತೋಯ್ತು. ಅಂತೂ ಇಂತೂ ಬಾಸ್ ಝೂಮಿನ ಸಾಯಿಸ್ಬಿಟ್ವಿ ನಾವು. Good, congratulation guys, we won. ಅಂತೂ ಇಂತೂ ವಿನ್ ಆದ್ವಿ, ಬಾಸ್ ಝೂಮಿನ ಸಾಯಿಸ್ಬಿಟ್ವಿ. ಬಾಯ್ ಬಾಯ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನೋಡಿ ಏನೇನು ರಿವಾರ್ಡ್ ಸಿಗ್ತಾ ನೋಡಿ ಅದರಲ್ಲಿ. ಇಷ್ಟೆಲ್ಲ ರಿವಾರ್ಡ್ ಇದೆ, ಬಟ್ ಏನಕ್ಕೂ ಯೂಸ್ ಇಲ್ಲ ಅದು. ಯಾರಿದ್ದಾರೆ ಎಮ್ ಇ ಪಿ ಇದ್ದರೆ ಅವನೇ. ಓ ಇನ್ಫಿನಿಕ್ಸ್ ಇದ್ದಾನೆ, ನಾನು ಸೆಕೆಂಡ್ ಪ್ಲೇಸಲ್ಲಿದ್ದೀನಿ. ಅದು ಹೆಂಗಾಗುತ್ತೆ? ಅವ್ನು ತರ್ಟಿ ಒನ್ ಡ್ಯಾಮೇಜ್ ಮಾಡಿದ, ನಾನು ಫಿಫ್ಟಿ ಒನ್ ಡ್ಯಾಮೇಜ್ ಮಾಡಿದ್ದೀನಿ. ನಾನು ಫಸ್ಟಲ್ಲಿ ಇರಬೇಕು. ಏನಾಗಿದೆ ನೋಡೋಣ ಬನ್ನಿ ಇಲ್ಲಿ. ಸೊ ಬಾಸ್ ಡ್ಯಾಮೇಜ್ ಅಂದರೆ ಹೌದು, ನಾನೇ ಟಾಪಲ್ಲಿ ಇರೋದು ಆ್ಯಕ್ಚುಲಿ. ಬಟ್ ಅವನಿಗೆ ಹೆಂಗೆ ಕೊಟ್ಟಿದ್ದಾರೆ ಗೊತ್ತಿಲ್ಲ. ಆಗ ಇಲ್ಲಿ ಸ್ಕೋರ್ ನೋಡಿ, ಅವ್ನ ಸ್ಕೋರ್ ಜಾಸ್ತಿ ಇದೆ ಅಷ್ಟೇ, ಮತ್ತೇನಿಲ್ಲ. ನಾನಲ್ಲಿ ಡ್ಯಾಮೇಜ್ ಜಾಸ್ತಿ ಕೊಟ್ಟಿದ್ದೀನಿ, ಬಾಸ್ ಡ್ಯಾಮೇಜ್ ಜಾಸ್ತಿ ಇದೆ. ಬಟ್ ಅವನಲ್ಲಿ ಝೂಂಬೀಸ್ ಅದೆಲ್ಲ ಜಾಸ್ತಿ ಕಿಲ್ ಮಾಡಿದ್ದಾನೆ. ಸೊ ಅದಕ್ಕೋಸ್ಕರ ಅವ್ನು ಅವನು ಎಮ್ ಇ ಪಿ ಇದೆ, ನಾನು ಸೆಕೆಂಡ್ ಕೊಟ್ಟಿದ್ದಾರೆ. ಓಕೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್ ಫ್ರೆಂಡ್ಸ್, ಇನ್ನೊಂದು ವಿಡಿಯೋ ಎಲ್ಲ ಸಿಗ್ತಾ ಇದೆ, ಸಿಗೋಣ. ಅಲ್ಲಿವರೆಗೆ Shiva game play signing off. Bye.